ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, Bhargavi LLB ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ Bhargavi LLB ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಅರ್ಜುನ್ ಭಾರ್ಗವಿ ಹತ್ರ ಕ್ಷಮೆ ಕೇಳ್ತಾರೆ. ಭಾರ್ಗವಿ ಅವರೇ, ನಿಜ ಹೇಳ್ಬೇಕು ಅಂದ್ರೆ ನಿಮ್ಮ ಮಾತನ್ನ ನಾನು ಕೇಳಲೇ ಇಲ್ಲ, ಎಷ್ಟು ದೊಡ್ಡ ತಪ್ಪು ನಿರ್ಧಾರ ಮಾಡಿಬಿಟ್ಟೆ ಅಂತ ಈಗ ಅನ್ನಿಸ್ತಾ ಇದೆ. ಆದರೆ ನಾನು ಪ್ರೀತಿಸಿರುವಂತ ಭಾರ್ಗವಿ ತಪ್ಪು ಮಾಡಿರಬಹುದು, ಸುಳ್ಳು ಹೇಳಿರಬಹುದು ಅಂತ ನಾನು ನಂಬಿ ಮೋಸ ಹೋದೆ. ದಯವಿಟ್ಟು ನನ್ನ ಒಂದೇ ಒಂದು ಸಲಿ ಕ್ಷಮಿಸಿ ಅವಕಾಶ ಕೊಡ್ತೀರಾ? ಇನ್ಯಾವತ್ತೂ ಕೂಡ ನಾನು ಈ ತಪ್ಪು ಮಾಡೋದಿಲ್ಲ ಭಾರ್ಗವಿ. ಈಗಾಗಲೇ 2 ಸಲ ತಪ್ಪು ಮಾಡಿದ್ದೀನಿ. ಒಂದು JP Patil ಮಗ ಅಂತ ಹೇಳ್ದೆ, ಸುಳ್ಳು ಹೇಳಿ ಮೋಸ ಮಾಡಿರೋದು. ಇನ್ನೊಂದು ರೀತು ವಿಷಯದಲ್ಲಿ ನಿಮ್ಮನ್ನ ನಂಬದೆ ಕೋಪ ಮಾಡಿಕೊಂಡಿದ್ದು. ದಯವಿಟ್ಟು ನನ್ನನ್ನ ಕ್ಷಮಿಸಿಬಿಡಿ ಭಾರ್ಗವಿ, ಒಂದೇ ಒಂದು ಅವಕಾಶ ಕೊಡ್ತೀರಾ ಈ ನಿಮ್ಮ ಪ್ರೀತಿ ಗಂಡನಿಗೆ ಅಂತ ಹೇಳಿದಾಗ, ಅಯ್ಯೋ ಅರ್ಜುನ್, ಏನ್ ಮಾತನಾಡ್ತಿದ್ದೀರಾ ನೀವು? ಯಾರೇ ಆಗಲಿ ಇಂಥ ವಿಷಯದಲ್ಲಿ ಯಾರು ಕೂಡ ಸುಳ್ಳು ಹೇಳ್ತಾರೆ ಅಂತ ನೀವು ಕೂಡ ರಿತು ಮಾತನ್ನ ನಂಬಿ ಮೋಸ ಹೋಗಿದ್ದೀರಾ. ನಿಮಗೂ ಕೂಡ ಮೋಸ ಆಗಿದೆ. ನೀವೇನು ಬೇಕು ಬೇಕು ಅಂತ ಮಾಡಿಲ್ಲ, ನೀವು ಅವರ ಮಾತನ್ನ ತಿಳ್ಕೊಂಡು ನಂಬಿದ್ದೀರಾ, ಹಾಗೆ ಮೋಸ ಹೋಗಿದ್ದೀರಾ. ಅದು ಬೇಕು ಅಂತಾನೆ ನನ್ನ ವಿರುದ್ಧವಾಗಿ ನೀವು ಮಾತನಾಡ್ಲಿ ಅಂತಾನೆ ಇಷ್ಟೆಲ್ಲ ಮಾಡಿರೋದು. ಹೋಗ್ಲಿ ಬಿಡಿ, ಆದ್ರೆ ನಿಜ ಹೇಳ್ತಾ ಇದ್ದೀನಿ, ನಿಮ್ಮದೇನು ತಪ್ಪಿಲ್ಲ, ನೀವು ಯಾವ ತಪ್ಪು ಕೂಡ ಮಾಡಿಲ್ಲ ಅಂತ ಭಾರ್ಗವಿ ಹೇಳಿದ ತಕ್ಷಣನೇ ಆಗ ಹಾಗಾದ್ರೆ ನನ್ನ ನೀವು ಕ್ಷಮಿಸಿದ್ದೀರಾ ಅಂತ ಅರ್ಜುನ್ ಕೇಳಿದಾಗ, ಖಂಡಿತವಾಗ್ಲೂ ಕ್ಷಮಿಸಿದ್ದೀನಿ, ಇನ್ಯಾವತ್ತೂ ಕೂಡ ನಾನು ನೀವು ಬೇರೆ ಆಗಕ್ಕೆ ಸಾಧ್ಯವೇ ಇಲ್ಲ, ನಮ್ಮ ಮಧ್ಯೆ ಜಗಳಾನು ಕೂಡ ಬರಲ್ಲ, ಮನಸ್ತಾಪನೂ ಬರಲ್ಲ, ಯಾರು ಏನೇ ಹೇಳಿದ್ರು ನಾವಿಬ್ಬರು ಒಟ್ಟಿಗೆ ಇರಬೇಕು ಅರ್ಜುನ್ ಅವರೇ ಅಂತ ಭಾರ್ಗವಿ ಹೇಳಿದಾಗ, ಖಂಡಿತವಾಗ್ಲೂ ಇನ್ಯಾರೇ ಬಂದ್ರೂ ಕೂಡ ನಮ್ಮಿಬ್ಬರನ್ನ ದೂರ ಮಾಡಕ್ಕೆ ಆಗೋದಿಲ್ಲ, ಯಾರ ಮಾತನ್ನು ಕೂಡ ನಾನು ನಂಬಲ್ಲ ಭಾರ್ಗವಿ, ಮುಂದೆ ನಾನು ನಿಮ್ಮ ಪರವಾಗಿರ್ತೀನಿ, ಹಾಗೇನೇ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು. ವಿಕ್ಕಿ ತಪ್ಪು ನಿಜವಾಗ್ಲೂ ಮಾಡಿದ್ದೇ ನಿಜ ಆದ್ರೆ ಖಂಡಿತವಾಗ್ಲೂ ವಿಕ್ಕಿಗೆ ಶಿಕ್ಷೆ ಆಗಬೇಕು, ತಪ್ಪು ಮಾಡಿರೋದು ಯಾರೇ ಆಗಿದ್ರೂ ಪರವಾಗಿಲ್ಲ ಅಂತ ಅರ್ಜುನ್ ಹೇಳಿದಾಗ, ಇಷ್ಟು ದಿನ ನಾನು ರೀತು ಬಗ್ಗೆ ಯೋಚನೆ ಮಾಡ್ತಿದ್ದೆ, ಆದರೆ ರೀತುನೇ ನನಗೆ ಮೋಸ ಮಾಡಿದ ಮೇಲೆ ಖಂಡಿತವಾಗ್ಲೂ ನಾನು ಇದನ್ನೆಲ್ಲ ಸಹಿಸಿಕೊಳ್ಳೋದಕ್ಕೆ ರೀತು ಜೀವನದಲ್ಲಿ ಚೆನ್ನಾಗಿರಬೇಕು ಅಂತಾನೆ ಒಂದೇ ಒಂದು ಕಾರಣಕ್ಕೆ ಅವಳು ತಾಯಿ ಆಗ್ತಿದ್ದಾಳೆ ಅಂತ ವಿಕ್ಕಿ ಜೊತೆ ಕೊಟ್ಟು ಮದ್ವೆ ಮಾಡಿದ್ದು. ಹಾಗೆ ಇದೆಲ್ಲ ಸತ್ಯ ಗೊತ್ತಾದ ಮೇಲೆ ನಾನು ನಿಮ್ಮ ಪರವಾಗಿ ನಿಂತ್ಕೊಂತೀನಿ, ವಿಕ್ಕಿ ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ ಭಾರ್ಗವಿ, ನಾನು ಯಾರೇ ಬಂದ್ರೂ ಕೂಡ ನಿಮ್ಮ ಜೊತೆಗೆ ನಿಂತ್ಕೊಂತೀನಿ ಅಂತ ಅರ್ಜುನ್ ಹೇಳಿದಾಗ, ನೀವು ಇಷ್ಟೇ ಹೇಳಿದ್ರಲ್ಲ ಅಷ್ಟೇ ಸಾಕು ಅರ್ಜುನ್, ಆದರೆ ಇನ್ನು ಮುಂದೆ ತುಂಬಾನೇ ಬದಲಾಗೋದಿದೆ, ನೋಡಿರೋದು ಯಾವುದು ಕೂಡ ನಿಜ ಅಲ್ಲ, ಕೇಳಿರೋದು ಯಾವುದು ಕೂಡ ನಿಜ ಅಲ್ಲ, ಕೆಲವೊಂದು ಬೆಳವಣಿಗೆಗಳು ಬದಲಾವಣೆಗಳು ಆದಷ್ಟು ಬೇಗ ಆಗಿ ಕೆಲವೊಂದು ನಿಜ ಬಣ್ಣ ಬಯಲಾಗುತ್ತೆ. ಆ ನಿಜ ಬಣ್ಣ ಬಯಲಾದಾಗ ಇದೇ ತರನೇ ನಿಮಗೆ ತುಂಬಾ ಬೇಜಾರಾಗುತ್ತೆ, ಮನಸ್ಸಿಗೆ ನೋವು ಆಗುತ್ತೆ, ಅದನ್ನೆಲ್ಲ ಸಹಿಸ್ಕೋಬೇಕಾಗುತ್ತೆ ಅಂತ ಭಾರ್ಗವಿ ಹೇಳಿದಾಗ, ತಪ್ಪು ಯಾವುದರ ಬಗ್ಗೆ ಮಾತನಾಡ್ತಿದ್ದೀಯಾ, ಯಾರ ಬಣ್ಣ ಬಯಲಾಗುತ್ತೆ ಅಂತ ಅರ್ಜುನ್ ಕೇಳಿದಾಗ ಅದು ನಿಮಗೆ ಗೊತ್ತಾಗುತ್ತೆ, ಯೋಚನೆ ಮಾಡಬೇಡಿ, ಆರಾಮವಾಗಿರಿ ಅಂತ ಭಾರ್ಗವಿ ಹೇಳ್ತಾರೆ. ಹಾಗೇನೆ ಆಕಿನ ಬಿಡಿಸಬೇಕು, ವಿಕ್ಕಿನ ಬಿಡಿಸಬೇಕು ಅಂತ ಜೆಪಿ ಪಾಟೀಲ್ ಹತ್ರ ಮಾತನಾಡಕ್ಕೆ ಶಕ್ತಿ ಪ್ರಸಾದ್ ಮತ್ತೆ ಅವರ ಹೆಂಡತಿ ಇಬ್ಬರು ಕೂಡ ಮನೆಗೆ ಬರ್ತಾರೆ. ಆಗ ಅತ್ತೆ ಮಾವ ನೀವು ಎಲ್ಲಿಗೆ ಬಂದಿದ್ದೀರಾ? ನೀವು ಬಂದಿದ್ದು ತುಂಬಾನೇ ಖುಷಿ ಆಯ್ತು, ಬನ್ನಿ ಕುತ್ಕೊಳ್ಳಿ. ಏನ್ ವಿಷಯ ಬಂದಿದ್ದು, ನನ್ನ ಕರ್ಕೊಂಡು ಹೋಗೋಕೆ ಬಂದಿದ್ದೀರಾ ಅಂತ ರೀತು ಹೇಳಿದಾಗ ಅದಕ್ಕೆಲ್ಲ ಬಂದಿರೋದು, ವಿಕ್ಕಿ ಬಗ್ಗೆ ಮಾತನಾಡಕ್ಕೆ ಬಂದಿರೋದು, ಎಲ್ಲಿ ಜೆಪಿ ಪಾಟೀಲ್ ಅಂತ ಕರೀತಾರೆ. ಆಗ ಶಕ್ತಿ ಪ್ರಸಾದ್ನ ನೋಡಿ, ಶಕ್ತಿ ನೀನೇನು ಇಲ್ಲಿಯವರೆಗೂ ಬಂದಿದ್ದೀಯಾ, ಅದು ಹೇಳ್ತಾ ಕೇಳ್ದೆ ಅಂತ ಜೆಪಿ ಪಾಟೀಲ್ ಹೇಳ್ತಾರೆ. ಇನ್ನೇನು ಮಾಡೋದು, ಹಾಗಿರುವಂತ ಪರಿಸ್ಥಿತಿಗೆ ನನ್ನ ಮಗನ್ನ ಬಿಡಿಸಬೇಕು ಅಂದ್ರೆ ಇದು ಒಂದೇ ತಾನೇ ದಾರಿ ಇರೋದು, ಅದಕ್ಕೆ ನಿನ್ನ ಹುಡುಕಿಕೊಂಡು ಬಂದೆ ಅಂತ ಶಕ್ತಿ ಪ್ರಸಾದ್ ಹೇಳ್ತಾರೆ. ಈಗ ನಮಗೆ ಏನು ದಾರಿ ಇದೆಯೋ ಗೊತ್ತಿಲ್ಲ, ಆದ್ರೆ ಹೇಗಾದ್ರೂ ಮಾಡಿ ವಿಕ್ಕಿನ ಬಿಡಿಸಲೇಬೇಕು ಶಕ್ತಿ ಪ್ರಸಾದ್ ಅಂತ ಹೇಳ್ತಾರೆ ಜೆಪಿ ಪಾಟೀಲ್ ಹತ್ರ. ಆಗ ನಾನು ಅದರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀನಿ, ಜೀವನದಲ್ಲಿ ಮೊದಲನೇ ಸರಿ ಸೋಲ್ನ ನೋಡಿದ್ದೀನಿ, ಅದನ್ನ ಸಹಿಸ್ಕೊಳ್ಳೋಕೆ ಬೇರೆ ಆಗ್ತಾ ಇಲ್ಲ ನನಗೆ ಅಂತ ಜೆಪಿ ಪಾಟೀಲ್ ಹೇಳಿದಾಗ, ನೋಡು ಜೆಪಿ, ಎಲ್ಲ ನಿನ್ನ ಕೈಲಿಯೇ ಆಗುತ್ತೆ, ನೀನು ಮನಸ್ಸು ಮಾಡಿದ್ರೆ ಇದು ಯಾವುದು ಕೂಡ ದೊಡ್ಡ ವಿಷಯ ಅಲ್ವೇ ಅಲ್ಲ. ಆದ್ರೆ ನೀನು ಯಾಕೆ ಈ ತರ ಆಡ್ತಿದ್ದೀಯಾ ಗೊತ್ತಾಗ್ತಿಲ್ಲ ನನಗೆ. ಹೋಗಿ ಹೋಗಿ ಭಾರ್ಗವಿ ಮುಂದೆ ಸೋತಿದ್ದೀಯಾ ನೀನು, ನಿಜವಾಗ್ಲೂ ಇದನ್ನ ನಾನು ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ. ಇಷ್ಟು ವರ್ಷದಿಂದ ನಾನು ನಿನ್ನ ನೋಡ್ತಾ ಇದ್ದೀನಿ, ಯಾರ ಮುಂದೆನೂ ಕೂಡ ಎಂತ ದೊಡ್ಡ ಲಾಯರ್ ಮುಂದೆನೂ ಕೂಡ ಸೋತಿಲ್ಲ ನೀನು, ಅಂತದ್ರಲ್ಲಿ ಭಾರ್ಗವಿ ಮುಂದೆ ಅಂತ ಹೇಳಿ ನೀನು ಬೇರೆ ಎಲ್ಲೋ ಯೋಚನೆ ಮಾಡ್ಕೊಂಡು ಇದರ ಬಗ್ಗೆ ನೀನು ಗಮನ ಕೊಡ್ತಾ ಇಲ್ಲ ಅಂತ ಅನ್ನಿಸ್ತಿದೆ, ಅದಕ್ಕೆ ಈ ತರ ಆಗ್ತಿರೋದು. ನೀನು ವಿಕ್ಕಿ ಬಗ್ಗೆ ಮಾತ್ರನೇ ಯೋಚನೆ ಮಾಡು, ಅದನ್ನ ಬಿಟ್ಟು ಬೇರೆದರ ಬಗ್ಗೆ ಯೋಚನೆ ಮಾಡಬೇಡ ಅಂತ ಶಕ್ತಿ ಪ್ರಸಾದ್ ಅವರು ಹೇಳ್ತಾರೆ. ರುದ್ರ ಬಂದಿದ್ದ ತಕ್ಷಣನೇ ಆಗ ವಿಕ್ಕಿ ಅವರ ತಾಯಿ ಹೋಗಿ, ನೋಡಿ ಭಾರ್ಗವಿ ನಿಮ್ಮ ಜೊತೆ ತುಂಬಾ ಚೆನ್ನಾಗಿ ಮಾತನಾಡ್ತಾರಲ್ವಾ, ಹಾಗೆಯೇ ನೀವಂದ್ರೆ ಭಾರ್ಗವಿಗೆ ತುಂಬಾ ಇಷ್ಟ ಅಲ್ವಾ, ನೀವು ಹೇಳಿದ್ರೆ ಖಂಡಿತವಾಗ್ಲೂ ಕೇಳ್ತಾರೆ ಅನ್ಸುತ್ತೆ. ಭಾರ್ಗವಿ ಹತ್ರ ಹೋಗಿ ಹೇಗಾದ್ರೂ ಸಮಾಧಾನದಿಂದ ಮಾತನಾಡಿ ಭಾರ್ಗವಿ ಮನಸ್ಸನ್ನ ಬದಲಾಯಿಸಿ ವಿಕ್ಕಿನ ಬಿಡಿಸೋದಕ್ಕೆ ಭಾರ್ಗವಿ ಹತ್ರ ನೀವೇ ಮಾತನಾಡಿ ಒಪ್ಪಿಸಲೇಬೇಕು. ನೀವು ಹೇಳಿದ್ರೆ ಖಂಡಿತವಾಗ್ಲೂ ಕೇಳ್ತಾರೆ, ಯಾಕೆ ಅಂತಂದ್ರೆ ಭಾರ್ಗವಿಗೆ ಅಂದ್ರೆ ತುಂಬಾ ಇಷ್ಟ ಅಂತ ವಿಕ್ಕಿ ರಿತು ಎಲ್ಲರೂ ಹೇಳ್ತಾ ಇದ್ರು. ಅರ್ಥ ಮಾಡ್ಕೊಳ್ರಿ, ದಯವಿಟ್ಟು ಮಾತನಾಡಿ ವಿಕ್ಕಿನ ಬಿಡಿಸಿ ಅಂತ ಹೇಳಿ ಅಂತ ರುದ್ರನ ಹತ್ರ ವಿಕ್ಕಿ ತಾಯಿ ಕೇಳ್ಕೊಂಡಾಗ ಭಾರ್ಗವಿ ಬರ್ತಾರೆ. ಅದೇ ಸಮಯಕ್ಕೆ ತುಂಬಾ ಚೆನ್ನಾಗಿದೆ ಪ್ಲಾನ್ ಮಾಡಿದ್ದೀರಾ. ಹೌದು ಅತ್ತೆ, ಏನಾದ್ರೂ ಹೇಳಿದ್ರೆ ನಾನು ನಿಜವಾಗ್ಲೂ ಒಪ್ಕೊಂತೀನಿ, ಅವರೇನಾದ್ರೂ ನನ್ನ ಹತ್ರ ಬಂದು ಕೇಳ್ಕೊಂಡ್ರೆ ಖಂಡಿತವಾಗ್ಲೂ ನಾನು ಇಲ್ಲ ಅಂತ ಹೇಳೋದಿಲ್ಲ ಅತ್ತೆ, ಒಪ್ಪಿಕೊಂಡು ವಿಕ್ಕಿನ ಬಿಡಿಸೋ ಅಂತ ಎಲ್ಲಾ ಪ್ರಯತ್ನನೂ ಮಾಡ್ತೀನಿ ಅಂತ ಭಾರ್ಗವಿ ಹೇಳಿದಾಗ ಆಗ ಶಕ್ತಿ ಪ್ರಸಾದ್, ಜೆಪಿ ಪಟೇಲ್ ಎಲ್ಲರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಭಾರ್ಗವಿ ಮಾತನ್ನ ಕೇಳಿ, ಏನು ಅತ್ತೆ, ಏನು ಅತ್ತೆ ಹೇಳಿದ್ರೆ ನೀನು ಮಾತನ್ನ ಕೇಳಿ ವಿಕ್ಕಿನ ಬಿಡಿಸ್ತೀಯಾ, ನಿಜ ಹೇಳ್ತಿದ್ದೀಯಾ ನೀನು? ಅಲ್ಲ ಭಾರ್ಗವಿ, ಇಷ್ಟೆಲ್ಲ ಮತ್ತೆ ಯಾಕೆ ಮಾಡಕ್ಕೆ ಹೋದೆ ಅಂತ ಜೆಪಿ ಪಟೇಲ್ ಹೇಳಿದಾಗ, ಯಾಕೆ ಅಂತ ಆದಷ್ಟು ಬೇಗ ಗೊತ್ತಾಗುತ್ತೆ ಮಾವ, ಕೆಲವೊಬ್ಬರ ಬಣ್ಣ ಬಯಲು ಮಾಡಬೇಕು ಅಂದ್ರೆ ನಾನು ಈ ತರದೆಲ್ಲ ಮಾಡ್ಲೇಬೇಕಾಗುತ್ತೆ ಅಂತ ಭಾರ್ಗವಿ ಹೇಳ್ತಾರೆ. ಭಾರ್ಗವಿ, ರವಿ ಏನಮ್ಮ ಮಾತನಾಡ್ತಿದ್ದೀಯಾ?
ನೀನು ನೋಡು, ನಾನು ಹೇಳಿದ್ರೆ ಬಿಡಿಸ್ತೀನಿ ಅಂತ ಹೇಳ್ದೆ ಅಲ್ವಾ? ನಾನು ಹೇಳ್ತಾ ಇದ್ದೀನಿ, ವಿಕ್ಕಿನ ಹೇಗಾದ್ರೂ ಮಾಡಿ ಬಿಡಿಸಿಕೊಂಡು ಬಾ. ಹಾಗೆ ವಿಕ್ಕಿದು ಯಾವುದು ಕೂಡ ತಪ್ಪಿಲ್ಲ ಅಂತ ರೀತು ಮತ್ತೆ ಮನೆಯವರೆಲ್ಲ ಹೇಳ್ತಿದ್ದಾರಲ್ವಾ? ಮನೆಯವರೆಲ್ಲ ಹೇಳ್ತಿದ್ದ ಮೇಲೆ ಅವರ ಮಾತನ್ನ ನಂಬದೇ ಇರಕ್ಕೆ ಆಗುತ್ತಾ? ನೋಡು, ಈ ಮನೆ ಸೊಸೆಯಾಗಿ ಇದು ನಿನ್ನ ಜವಾಬ್ದಾರಿ. ನನ್ನ ಮಗಳ ಜೀವನ ನಿನ್ನ ಕೈಯಲ್ಲಿದೆ. ವಿಕ್ಕಿ ಏನು ತಪ್ಪು ಮಾಡಿಲ್ಲ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಒಂದ್ಸಲಿ ನೀನು ಕೂಡ ಎಲ್ಲರನ್ನು ವಿಚಾರಿಸು. ಹಾಗೇನೆ ಎಲ್ಲದರ ಬಗ್ಗೆನೂ ಕೂಡ ವಿಚಾರಣೆ ಮಾಡಿ ವಿಕ್ಕಿನ ಬಿಡಿಸಿಕೊಂಡು ಬಾ. ವಿಕ್ಕಿ ತಪ್ಪು ಮಾಡಿಲ್ಲ ಅಂತ ನನಗೂ ಅನ್ನಿಸ್ತಾ ಇದೆ. ನನ್ನ ಅಳಿಯನ ಜೀವನ, ನನ್ನ ಮಗಳ ಜೀವನ ನಿನ್ನ ಕೈಯಲ್ಲಿದೆ ಅಂತ ರುದ್ರ ಹೋಗಿ ಕೈ ಮುಗಿದು ಭಾರ್ಗವಿ ಮುಂದೆ ಕೇಳ್ಕೊಂತಾರೆ. ಹಾಗೇನೆ ಮತ್ತೆ ನೀವು ಈ ತರ ಕೈ ಮುಗಿದು ಕೇಳ್ಕೋಬೇಡಿ. ಈ ಮನೆಯಲ್ಲಿ ಯಾರು ತುಂಬಾ ಒಳ್ಳೆಯವರು ಅಂದ್ರೆ ಅಜ್ಜಿ. ಅದ್ ಬಿಟ್ರೆ ನೀವೇನೇ ನನ್ನ ಜೊತೆಗೆ ಯಾರು ಇಲ್ದೇ ಇರಬೇಕಾದ್ರೆ ಈ ಮನೆಯಲ್ಲಿ ನೀವು ಮತ್ತೆ ಅಜ್ಜಿ ನಿಂತಿದ್ರಿ. ಹಾಗಂದ ಮೇಲೆ ನಿಮಗೋಸ್ಕರ ಆದ್ರೂ ನಾನು ಸಹಾಯ ಮಾಡ್ತೀನಿ. ಇಷ್ಟು ದಿನ ನಾನು ಮುಚ್ಚಿಟ್ಟಿರುವಂತ ಸತ್ಯನ ಹೇಳ್ತೀನಿ. ನಿಜ ಹೇಳ್ಬೇಕು ಅಂದ್ರೆ ವಿಕ್ಕಿ ಯಾವ ತಪ್ಪು ಮಾಡಿಲ್ಲ. ಸಂಧ್ಯಾಗೆ ಈ ತರ ಆಗಿರೋದಕ್ಕೆ ಸಂಧ್ಯನ ಪರಿಸ್ಥಿತಿಗೂ ವಿಕ್ಕಿಗೂ ಏನು ಸಂಬಂಧ ಇಲ್ಲ. ಆ ಸತ್ಯ ನನಗೂ ಕೂಡ ಗೊತ್ತಿದೆ ಅಂತ ಭಾರ್ಗವಿ ಹೇಳಿದ ತಕ್ಷಣನೇ ಆಗ ಮನೆಯವರೆಲ್ಲರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಏನ್ ಹೇಳ್ತಿದ್ದೀಯಾ ಭಾರ್ಗವಿ, ವಿಕ್ಕಿ ಏನು ತಪ್ಪು ಮಾಡಿಲ್ಲ ಅಂತ ಹೇಳ್ತಿದ್ದೀಯಾ, ಮತ್ತೆ ಯಾಕೆ ವಿಕ್ಕಿನ ತಪ್ಪು ಮಾಡಿರೋದು ಅಂತ ನಿನ್ನೆ ತಾನೇ ಹೇಳಿದ್ದೆ. ನಿನ್ನೆ ತಾನೇ ಹೇಳಿ ಈಗ ನೋಡಿದ್ರೆ ಏನು ತಪ್ಪು ಮಾಡಿಲ್ಲ ಅಂತ ಹೇಳ್ತಿದ್ದೀಯಲ್ಲ, ಏನಾಗಿದೆ ನಿನಗೆ ಅಂತ ಶಕ್ತಿ ಪ್ರಸಾದ್ ಅವರು ಹೇಳ್ತಾರೆ. ಒಂದು ನಿಮಿಷ ಇರು ಶಕ್ತಿ ಪ್ರಸಾದ್ ಅಂತ ಭಾರ್ಗವಿ, ಏನ್ ಹೇಳ್ತಿದ್ದೀಯಾ ನೀನು? ಈಗ ನೋಡಿದ್ರೆ ವಿಕ್ಕಿ ತಪ್ಪು ಮಾಡಿಲ್ಲ, ಸಂಧ್ಯನ ವಿಷಯದಲ್ಲಿ ವಿಕ್ಕಿದು ಯಾವ ತಪ್ಪು ಇಲ್ಲ, ಹಾಗೆ ಸಂಧ್ಯಾ ಮತ್ತೆ ವಿಕ್ಕಿಗೂ ಯಾವ ಸಂಬಂಧನೂ ಇಲ್ಲ ಅಂತ ಹೇಳ್ತಿದ್ದೀಯಾ, ಏನಿದರ ಅರ್ಥ? ಮತ್ತೆ ಏನು ನಿನ್ನ ಉದ್ದೇಶ? ಯಾಕೆ ಈ ತರ ಮಾತನಾಡ್ತಿದ್ದೀಯಾ? ನಿನ್ನೆ ಎಲ್ಲ ವಿಕ್ಕಿನೇ ತಪ್ಪು ಮಾಡಿರೋದು ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದೆ, ಬಂದು ಸಾಕ್ಷಿ ಹೇಳಿದೆ. ಈಗ ನೋಡಿದ್ರೆ ಈ ತರ ಹೇಳ್ತಿದ್ದೀಯಲ್ಲ ಅಂತ ಕೋಪ ಮಾಡ್ಕೊಂಡು JP Patel ಕೂಗಾಡ್ತಾರೆ. ಕೆಲವೊಬ್ಬರ ಬಣ್ಣ ಬಯಲು ಮಾಡಬೇಕು ಅಂದ್ರೆ ಇದನ್ನೆಲ್ಲ ಮಾಡಬೇಕಾಗುತ್ತೆ. ಆದ್ರೆ ಆ ತಪ್ಪು ಮಾಡಿರೋರು ಯಾರು ಅಂತ ಕಂಡು ಹಿಡಿಬೇಕು ಅಂದ್ರೆ ನಾನು ಇಷ್ಟೆಲ್ಲ ಮಾಡ್ಲೇಬೇಕಾಗಿತ್ತು. ವಿಕ್ಕಿ ನಿಜವಾಗ್ಲೂ ತಪ್ಪು ಮಾಡಿಲ್ಲ ಅಂತ ಮುಂಚೆಯಿಂದನೂ ಗೊತ್ತಿದೆ. ಹಾಗೆ ಸಂಧ್ಯಾ ಕೂಡ ಇದರ ಬಗ್ಗೆ ಕೆಲವೊಂದು ಸುಳಿವನ್ನ ಕೊಟ್ಟಿದ್ರು. ಅದಕ್ಕೋಸ್ಕರ ಅಂತಾನೆ ನಾನು ಏನು ಮಾತನಾಡದೆ ಸುಮ್ಮನೆ ಇದ್ದಿದ್ದು. ಆದರೆ ಕೆಲವೊಂದು ಬಣ್ಣಗಳನ್ನ ಬಯಲು ಮಾಡ್ಬೇಕು ಅಂದ್ರೆ ಈ ತರ ಎಲ್ಲಾ ಕೆಲಸಗಳನ್ನು ಮಾಡ್ಬೇಕಾಗುತ್ತೆ. ವಿಕ್ಕಿನೇ ಇಷ್ಟೆಲ್ಲ ಮಾಡಿರೋದು ಅಂತ ನಾನು ಯಾಕೆ ಹೇಳ್ದೆ ಅಂದ್ರೆ ಈ ಮನೆಯಲ್ಲಿ ಯಾರು ಒಬ್ಬರು ಕೂಡ ತಪ್ಪು ಮಾಡಿರೋರು ಇದ್ದಾರೆ, ಅವರನ್ನ ನಾನು ಹುಡುಕಬೇಕು. ಅದು ಒಂದೇ ಕಾರಣಕ್ಕೋಸ್ಕರ ವಿಕ್ಕಿನ ನಾನು ವಿಕ್ಕಿ ಮುಂದೆ ಇಟ್ಟು ತಪ್ಪು ಮಾಡಿರಬಹುದು ಅಂತ ಆಟ ಆಡ್ತಾ ಇದ್ದೀನಿ. ಆದರೆ ನಿಜ ಹೇಳ್ತಾ ಇದ್ದೀನಿ, ಈ ಮನೆಯವರು ಯಾರೇ ಆಗಿದ್ರು ಪರವಾಗಿಲ್ಲ, ಇದು ನಿಮ್ಮ ಮನೆಯವರು ಆಗಿರಬಹುದು ಶಕ್ತಿ ಪ್ರಸಾದ್ ಅವರೇ, ಆದರೆ ಯಾರು ಅಂತ ತಿಳ್ಕೊಂಡು ನಾನು ಅವರಿಗೆ ಶಿಕ್ಷೆ ಆಗೋ ತರ ಮಾಡ್ತೀನಿ. ಆಗ ಖಂಡಿತವಾಗ್ಲೂ ವಿಕ್ಕಿ ಹೊರಗಡೆ ಬಂದೇ ಬರ್ತಾರೆ. ವಿಕ್ಕಿದು ಏನು ಕೂಡ ತಪ್ಪಿಲ್ಲ ಅಂತ ಹೇಳ್ತಾ ಇದ್ದೀನಲ್ವಾ, ಹಾಗಂದ ಮೇಲೆ ಏನು ಪ್ರಯತ್ನ ಪಡಬೇಡ, ವಿಕ್ಕಿನ ಬಿಡಿಸುವಂತ ಜವಾಬ್ದಾರಿ ನಂದೇನೆ ಅಂತ ಆದ್ರೆ ಕೆಲವೊಬ್ಬರು ಸಾಕ್ಷಿ ಸಮೇತ ಸಿಗಾಕೊಳ್ಳೋವರೆಗೂ ನಾನು ಏನು ಮಾಡಕ್ಕೆ ಆಗಲ್ಲ. ಆದ್ರೆ ಅದು ಯಾರು ಅಂತ ಹುಡುಕಿದ ಮೇಲೆ ಖಂಡಿತವಾಗ್ಲೂ ವಿಕ್ಕಿನ ಬಿಡಿಸಿಕೊಂಡು ಬರುವಂತ ಜವಾಬ್ದಾರಿ ನಂದು ಅತ್ತೆ. ನಾನು ಮಾತು ಕೊಡ್ತಾ ಇದ್ದೀನಿ ಅಂತ ಭಾರ್ಗವಿ ಹೇಳಿದಾಗ ಭಾರ್ಗವಿ, ಏನಮ್ಮ ಹೇಳ್ತಿದ್ದೀಯಾ ನೀನು? ಅಲ್ಲ, ಇಷ್ಟೆಲ್ಲ ಗೊತ್ತಿದ್ರು ಯಾಕೆ ಈ ತರ ಮಾಡಿದೆ ಅಂತ ಕೋಪ ಮಾಡಿಕೊಂಡು ರುದ್ರ ಕೇಳ್ತಾರೆ. ಅತ್ತೆ, ಎಲ್ಲದಕ್ಕೂ ಕಾರಣ ಇದೆ ಅಂತ ಹೇಳಿದ್ನಲ್ಲ, ಇಷ್ಟೆಲ್ಲ ಹೇಳಿದ್ದೀನಿ ಅದು ನಿಮಗೋಸ್ಕರ ಅಷ್ಟೇನೆ ಅಂತ ಭಾರ್ಗವಿ ಹೇಳಿ, ನನಗೆ ರೀತು ಮೇಲೆ ಕೂಡ ಅನುಮಾನ ಇದೆ, ವಿಕ್ಕಿಗೋಸ್ಕರ ಅಂತ ರೀತುನೇ ಇಷ್ಟೆಲ್ಲ ಮಾಡಿರಬಹುದು ಅಂತ ನನಗೆ ಅನುಮಾನ ಇದೆ, ಅದನ್ನೆಲ್ಲ ಸಾಕ್ಷಿ ಸಮೇತ ತಿಳ್ಕೊಂಡು ಆಮೇಲೆ ವಿಚಾರಿಸ್ತೀನಿ ಅಂತ ಭಾರ್ಗವಿ ಹೇಳಿ ಹೋಗ್ತಾರೆ. ಆಗ ರೀತುಗೆ ತುಂಬಾನೇ ಟೆನ್ಷನ್ ಶುರುವಾಗುತ್ತೆ. ನನ್ನ ಮೇಲೆ ಬೇರೆ ಅನುಮಾನ ಬಂದು ಬಿಟ್ಟಿದೆ, ವಿಕ್ಕಿ ಸಿಗಾಕೊಂಡಿದ್ದಾನೆ, ಆದ್ರೆ ತಪ್ಪು ಮಾಡಿಲ್ಲ ಅಂತ ಗೊತ್ತಾದ್ಮೇಲೆ ಈಗ ಭಾರ್ಗವಿ ತಪ್ಪು ಮಾಡಿರೋದು ಯಾರು ಅಂತ ಹುಡುಕ್ತಾರೆ. ಹಾಗಾದ್ರೆ ನಾನೇನಾದ್ರೂ ಸಿಗಾಕೊಂಡು ಬಿಡ್ತೀನಾ ಅಂತ ಟೆನ್ಷನ್ ಮಾಡ್ಕೊಂತಾರೆ ರೀತು. ಹಾಗೇನೆ ವಿಕ್ಕಿ ತಪ್ಪು ಮಾಡಿಲ್ಲ ಅಂತ ಭಾರ್ಗವಿ ಹೇಳ್ತಾರೆ. ರೀತು ಮೇಲೆ ಅನುಮಾನ ಇದೆ, ಆದ್ರೆ ವಿಕ್ಕಿನ ಬಿಡಿಸಿಕೊಂಡು ಬರ್ತೀನಿ ಅಂತ ಭಾರ್ಗವಿ ಹೇಳ್ತಾರೆ. ಅರ್ಜುನ್ ಮತ್ತೆ ಭಾರ್ಗವಿ ಒಂದಾಗ್ತಾರೆ, ಕ್ಷಮಿಸ್ತಾರೆ ಭಾರ್ಗವಿ ಅರ್ಜುನ್. ಹೌದು ಸ್ನೇಹಿತರೆ, ಹೀಗೆ Bhargavi LLB ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ನಿಮ್ಮ ನೆಚ್ಚಿನ ಧಾರಾವಾಹಿ ಯಾವುದು, ಯಾವ ಧಾರಾವಾಹಿಯ ಸಂಚಿಕೆಯನ್ನು ಈ ಚಾನಲ್ನಲ್ಲಿ ಅಂದರೆ Kavyaliwood ಚಾನಲ್ನಲ್ಲಿ ಅಪ್ಲೋಡ್ ಮಾಡಬೇಕು ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಆ ಧಾರಾವಾಹಿಯ ಸಂಚಿಕೆಯನ್ನು ಈ ಚಾನಲ್ನಲ್ಲಿ ಅಪ್ಲೋಡ್ ಮಾಡಲಾಗುವುದು. ಹಾಗೂ ಮುಂದಿನ ಧಾರಾವಾಹಿಯ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.